ವೇದವ್ಯಾಸಾಯ ನಮಃ. ವಿಶ್ವಾಮಿತ್ರರು ಯಜ್ಞ ರಕ್ಷಣೆಗೆ ಅಂತ ರಾಮಲಕ್ಷ್ಮಣರನ್ನ ಕರ್ಕೊಂಡು ಹೋಗ್ತಾ ಇದ್ರು. ಮಧ್ಯದಲ್ಲಿ ಶೋಣ ಅಂತ ಒಂದು ನದಿ ಸಿಕ್ತು. ಏನ್ ಹೇಳಿ? ಶೋಣಭದ್ರ ಅಂತ. ಅದರ ತೀರದಲ್ಲಿ ವಿಶ್ವಾಮಿತ್ರರು ಒಂದ್ ಕಡೆ ವಿಶ್ರಾಂತಿಗೆ ಅಂತ ಕೂತ್ಕೊಂಡ್ರು. ಆಗ ರಾಮಲಕ್ಷ್ಮಣರು ಕೇಳ್ತಾರೆ, ಗುರುಗಳೇ ಇದು ಯಾವ ಊರು, ಏನ್ ಕತೆ, ಇದ್ರದ್ದೆಲ್ಲ ನಮ್ಗೆ ಹೇಳಿ, ಇದ್ರ ಬಗ್ಗೆ ವಿವರಗಳನ್ನೆಲ್ಲ ಹೇಳಿ ಅಂತ ಕೇಳಿದ್ರು. ರಾಮಲಕ್ಷ್ಮಣರು ವಿಶ್ವಾಮಿತ್ರರ ಜೊತೆ ದಾರಿನಲ್ಲಿ ಹೋಗ್ತಾ ಇದ್ದಾಗ ಯಾವುದೇ ಊರು ಕಾಣ್ಲಿ, ಆ ಊರು ಹೇಗ್ ಬಂತು, ಆ ಊರಿನ ರಾಜ ಯಾರು, ಹ್ಮ್ ಅದ್ರ ಬ ಅದ್ರ ಬಗ್ಗೆ ಎಲ್ಲ ತುಂಬಾ ಆಸಕ್ತಿಯಿಂದ ಕೇಳ್ತಾ ಇದ್ರು. ಇತಿಹಾಸ ಚರಿತ್ರೆ ಎಲ್ಲ ಕೇಳ್ತಾ ಇದ್ರು. ಸುಮ್ನೆ ಗುರುಗಳ ಜೊತೆ ಹೋದೆ, ಕೂಗ್ದೆ, ಕಿರಿಚದೆ, ಕುಣದೆ, ಯೋ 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 ಅಂತ ಗಲಾಟೆ ಮಾಡದೆ, ಹಾಗೆಲ್ಲ ಮಾಡ್ತಿರ್ಲಿಲ್ಲ ವಿಶ್ವಾಮಿತ್ರರ ಜೊತೆಗೆ ರಾಮಲಕ್ಷ್ಮಣರು. ಯಾವ ಪ್ರದೇಶಕ್ಕೆ ಹೋದ್ರು ಕೂಡ ಅಲ್ಲಿದ್ರ ಬಗ್ಗೆ ತಿಳ್ಕೊಳ್ಬೇಕು, ವಿಶೇಷಗಳನ್ನ ತಿಳ್ಕೊಳ್ಬೇಕು. ಅದು ಎಜುಕೇಶನ್ ಟ್ರಿಪ್, ಅದು ಶೈಕ್ಷಣಿಕ ಪ್ರವಾಸ. ಹೇಗಿರ್ಬೇಕು ಗುರುಗಳ ಜೊತೆ ಮಕ್ಕಳು ಪ್ರವಾಸ ಮಾಡ್ಬೇಕಾದ್ರೆ, ಯಾತ್ರೆ ಮಾಡ್ಬೇಕಾದ್ರೆ ಹೇಗಿರ್ಬೇಕು ಅಂತ ರಾಮಲಕ್ಷ್ಮಣರು ನಮಗ್ ತೋರಿಸ್ಕೊಟ್ರು. ಎಲ್ಲದ್ರ ಬಗ್ಗೆ ಆಸಕ್ತಿ ಇರ್ಬೇಕು, ಎಲ್ಲದ್ರ ಬಗ್ಗೆ ಆಸಕ್ತಿ ಇರ್ಬೇಕು. ಅದಕ್ಕೆ ಆ ಶೋಣಭದ್ರಾ ನದಿಯ ತೀರ ಇಲ್ಲಿ ಮೊದಲು ಯಾವ ಊರಿತ್ತು ಅಂತ ಕೇಳಿದ್ರು. ಅದಕ್ಕೆ ವಿಶ್ವಾಮಿತ್ರರು ಹೇಳ್ತಾರೆ, ಇಲ್ಲಿ ಕುಶನಾಭ ಅಂತ ಒಬ್ಬ ರಾಜ ಇದ್ದ. ಯಾರೋ? ಕುಶನಾಭ ಅಂತ ಒಬ್ಬ ರಾಜ ಇದ್ದ. ಅವನಿಗೆ ನೂರು ಜನ ಹೆಣ್ಮಕ್ಳು. ಎಷ್ಟು ಜನ ಹೆಣ್ಮಕ್ಳು? ನೂರು ಜನ ಹೆಣ್ಮಕ್ಳು. ಅವರೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಬೆಳೆದ್ರು. ತಂದೆ ತಾಯಿ ಅಂತಂದ್ರೆ ತುಂಬಾ ಪ್ರೀತಿ, ಗೌರವ. ಅಪ್ಪ ಅನ್ಬಿಟ್ರೆ ಮುಗೀತು. ಅಪ್ಪನ್ಗೂ ಅಷ್ಟೇ, ಆ ನೂರು ಜನ ಹೆಣ್ಮಕ್ಳ ಮೇಲೆ ತುಂಬಾ ಪ್ರೀತಿ. ಆ ನೂರು ಜನ ಹೆಣ್ಮಕ್ಳು ಅಷ್ಟೇ, ಅಪ್ಪ ಈ ಕೆಲಸ ಮಾಡಬೇಡ ಅಂತನ್ಬಿಟ್ರೆ ಮಾಡ್ತಾನೆ ಇರ್ಲಿಲ್ಲ. ಈ ಕೆಲಸ ಮಾಡು ಅಂದ್ರೆ ಎಷ್ಟೇ ಕೆಲಸ ಆದ್ರೂ ಕೂಡ ಅಪ್ಪ ಹೇಳಿದಾನಪ್ಪ, ನಾವ್ ಈ ಕೆಲಸ ಮಾಡ್ಬೇಕು ಅಂತ ಆ ಕೆಲಸ ಮಾಡ್ತಾ ಇದ್ರು. ನೋಡಕ್ಕೆ ತುಂಬಾ ಮುದ್ದಾಗಿದ್ರು, ತುಂಬಾ ಸುಂದರಿಯರು ಆ ನೂರು ಜನ ಹೆಣ್ಮಕ್ಳು. ದೊಡ್ಡವರಾದ್ರು. ಒಮ್ಮೆ ನಗರದ ಉದ್ಯಾನದಲ್ಲಿ, ಪಾರ್ಕ್, ನಗರದ ಉದ್ಯಾನದಲ್ಲಿ ಆಟ ಆಡ್ತಾ ಇದ್ರು. ಆಗ ವಾಯುದೇವ ಆಕಾಶದಲ್ಲಿ ಸಂಚಾರ ಮಾಡ್ತಾ ಇದ್ದ.
ಹ್ಮ್ ಅವನಿಗೆ ಇವ್ರಿಗೆಲ್ಲ ಕಾಣಿಸ್ಲಿಲ್ಲ, ಅವನಿಗೆ ಇವ್ರು ಕಾಣಿಸಿದ್ರು ವಾಯುದೇವನಿಗೆ. ಆಹಾ, ಈ ಹೆಣ್ಮಕ್ಳೆಲ್ಲ ನೋಡಕ್ಕೆ ಎಷ್ಟು ಮುದ್ದಾಗಿದ್ದಾರೆ, ಇವರೆಲ್ಲರನ್ನು ಕೂಡ ನಾನೊಬ್ಬನೇ ಮದುವೆ ಆಗ್ಬೇಕು ಅಂತ ಅವನಿಗನ್ನಿಸ್ತು. ಅವನೇನ್ ಮಾಡ್ದ, ಕೆಳಗಿಳ್ದ, ಅವ್ರ ಕಣ್ಣಿಗೆ ಕಾಣಿಸ್ಕೊಂಡ. ದೇವತೆಗಳಿಗೆ ನಾವು ಮನುಷ್ಯರ ಕಣ್ಣಿಗೆ ಕಾಣಿಸ್ಕೋಬೇಕು ಅಂದ್ರೆ ಕಾಣಿಸ್ಕೋತಾರೆ, ನಾವು ಮನುಷ್ಯರ ಕಣ್ಣಿಗೆ ಕಾಣಿಸ್ಕೋಬಾರ್ದು ಅಂದ್ರೆ ಕಾಣಿಸ್ಕೊಳ್ಳಲ್ಲ. ಅವನಿಗನ್ನಿಸ್ತು, ನಾನು ಈ ಹೆಣ್ಮಕ್ಳು ಕಣ್ಣು ಕಾಣಿಸ್ಕೋಬೇಕು ಅಂತ ಕಾಣಿಸ್ಕೊಂಡ. ಕಾಣಿಸ್ಕೊಂಡು ಅವರೆಲ್ಲ ಬೆಚ್ಚಬಿದ್ರು. ಇದ್ದಕ್ಕಿದ್ದಂತೆ ಒಬ್ಬ ದೇವತೆ ಎದುರುಗಡೆ ಬಂದು ನಿಂತ್ಕೊಂಡಾಗ ಯಾರಪ್ಪ ಇವನು, ಆಶ್ಚರ್ಯ ಆಯ್ತು. ಆಮೇಲೆ ಕೇಳಿದ್ರು, ನೀನ್ ಯಾರು, ನಮ್ ದಾರಿಗೆ ಯಾಕೆ ಹೀಗೆ ಅಡ್ಡ ಬಂದಿದ್ಯಾ ಅಂತ. ಅದಕ್ಕೆ ಅವನು ವಾಯುದೇವರು ಹೇಳ್ತಾನೆ, ನಾನು ವಾಯುದೇವ, ನಾನು ನಿಮ್ಮನ್ನೆಲ್ಲ ನೋಡ್ದೆ, ನಿಮ್ಮೆಲ್ಲರನ್ನು ಕೂಡ ಮದುವೆ ಆಗ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ನಿಮ್ ಮುಂದೆ ಕಾಣಿಸ್ಕೊಂಡಿದ್ದೀನಿ, ನೀವೆಲ್ಲರೂ ನನ್ನನ್ನು ಮದುವೆ ಆಗಿ ಅಂತ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಅಪ್ಪ ದೇವ್ರೆ, ನೀನ್ ಕೇಳಿದ್ ನಮಗ್ ತುಂಬಾ ಸಂತೋಷ ಆಯ್ತು, ಆದ್ರೆ ಏನ್ ಮಾಡೋದು, ನಾವು ಅಪ್ಪ ಹೇಳ್ದಂಗ್ ಕೇಳ್ತೀವಿ. ನಿನ್ನನ್ನು ಮದುವೆ ಆಗ್ಬೇಕು ಅಂದ್ರೆ ನಮ್ಮಪ್ಪ ಒಪ್ಪಿಗೆ ಕೊಡ್ಬೇಕು. ನೀನು ನಮ್ಮಪ್ಪನ ಹತ್ರ ಬಾ, ನಮ್ಮಪ್ಪನ ಹತ್ರ ನಮ್ಮನ್ ಮದುವೆ ಆಗ್ತೀನಿ ಅಂತ ಕೇಳು, ನಮ್ಮಪ್ಪ ನಿನಗ್ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಮಾಡ್ಕೊಳ್ತೀವಿ, ಇಲ್ಲ ಅಂದ್ರೆ ಇಲ್ಲಪ್ಪ ಅಂತ. ಅದಕ್ಕೆ ಏ ನಾನು ಬಂದು ನಿಮ್ಮಪ್ಪ ನಾನ್ ಯಾಕೆ ಕೇಳಲಿ, ಅವನ್ ಮನುಷ್ಯ, ನಾನ್ ದೇವತೆ, ದೇವತೆಗಳ ಮಾತು ಮನುಷ್ಯರು ಕೇಳ್ಬೇಕು, ನಾ ದೊಡ್ಡವನಲ್ವಾ? ಇಲ್ಲ ಇಲ್ಲ, ನಮ್ಗೆ ನಮ್ಮ ಅಪ್ಪನ ಮೇಲೆ ತುಂಬಾ ಪ್ರೀತಿ ಗೌರವ, ಅಪ್ಪ ಹೇಳಿದ ಕೆಲಸ ಮಾತ್ರ ಮಾಡ್ತೀವಿ ಅಂತ. ನೋಡಿ, ನನ್ನನ್ ಮದ್ವೆ ಆದ್ರೆ ಸಾಮಾನ್ಯ ಮನುಷ್ಯರಾದ ನೀವು ದೇವತೆಗಳಾಗ್ತೀರಾ. ಮನುಷ್ಯರಿಗೆ ಏನ್ ಬರತ್ತೆ, ಸ್ವಲ್ಪ ವರ್ಷ ಆದ್ಮೇಲೆ ಮುಪ್ಪು ಬರತ್ತೆ, ವಯಸ್ಸಾಗತ್ತೆ, ಕಣ್ ಕಾಣಲ್ಲ, ಚರ್ಮ ಸುಕ್ಕುಗಟ್ಟತ್ತೆ, ಕೈ ಕಾಲೆಲ್ಲ ಬಿದೋಗತ್ತೆ, ಕೊನೆಗೆ ಸತ್ತು ಹೋಗ್ತಾರೆ. ಆದ್ರೆ ನನ್ನನ್ ಮದುವೆ ಆಗಿ ನೀವು ದೇವತೆಗಳಾದ್ರೆ ಮುದಿತನ ಕಾಡೋದಿಲ್ಲ, ವಯಸ್ಸಾಗೋಲ್ಲ, ಸಾಯೋದೇ ಇಲ್ಲ, ನೀವು ಅಮರರಾಗ್ತೀರಾ, ಯಾವಾಗ್ಲೂ ಹೀಗೇ ಸುಂದರವಾಗಿರ್ತೀರಾ. ನನ್ ಮದುವೆ ಆಗಿ ನೀವು ಹೆಚ್ಚಾಗಿ ಯೋಚನೆ ಮಾಡ್ತೀರಿ ಅಂತ. ಅದಕ್ಕೆ ಇಲ್ಲ ಇಲ್ಲ ದೇವರೇ, ನೀನ್ ಹೇಳಿದ್ದೆಲ್ಲ ಸರಿ, ಹೌದು, ಸಂತೋಷ, ನಾವು ನಿನ್ನನ್ನು ಮದುವೆ ಆದ್ರೆ ನಾವು ಕೂಡ ದೇವತೆಗಳಾಗ್ತೇವೆ, ನಮಗೆ ಸಾವಿರೋದಿಲ್ಲ, ವಯಸ್ಸಾಗೋದಿಲ್ಲ, ಮುಪ್ಪಾಗೋದಿಲ್ಲ, ಮುದಿತನ ಕಾಡೋದಿಲ್ಲ.
ಗೊತ್ತಿರುತ್ತೆ.
ಹ್ಮ್ ಆದ್ರೂ ಅಪ್ಪನ ಒಪ್ಪಿಗೆ ಇಲ್ದ ನಾವು ನಿನ್ನನ್ನು ಮದುವೆ ಆಗಲ್ಲ. ಅಪ್ಪ ನಮ್ಮೆಲ್ಲಾರ್ನು ಕೂಡ ಯಾರನ್ನ ತೋರಿಸಿ ನೀವೆಲ್ಲರೂ ಮದುವೆ ಆಗಿ ಅಂತ ಹೇಳ್ತಾನೋ ಅವನ್ ಜೊತೆಗ್ ಮದುವೆ ಆಗ್ತೀವಿ.
ಅಂತಂದ್ರು. ವಾಯುದೇವನಿಗೆ ಅವನ ಮಾತು ಕೇಳಲಿಲ್ಲ ಅಂತ ಕೋಪ ಬಂದ್ಬಿಡ್ತು. ಹೌದಾ, ಇದೇ ಮಾತಾ ಅಂದ. ಹೌದು, ಇದೇ ಮಾತು ಅಂದ್ರು ಅವ್ರು. ತಕ್ಷಣ ಕೋಪ ಮಾಡಿಕೊಂಡು ವಾಯುದೇವ ಗಾಳಿ ರೂಪದಲ್ಲಿ ಅವ್ರ ದೇಹದ ಒಳಗಡೆ ಯದ್ವಾ ತದ್ವಾ ಓಡಾಡ್ಬಿಟ್ಟ. ವಾಯುದೇವ ಹತ್ತು ರೂಪದಲ್ಲಿ ನಮ್ ದೇಹದ ಒಳಗಡೆ ಓಡಾಡ್ತಾನೆ. ಅದರಿಂದಾಗಿ ನಾವು ಚೆನ್ನಾಗಿ ಬದುಕಿದೀವಿ. ವಾಯುದೇವ ಸರಿಯಾಗಿ ಓಡಾಡದೆ ಹೋದ್ರೆ ರೋಗ ಎಲ್ಲ ಬಂದ್ಬಿಡತ್ತೆ ನಮ್ ದೇಹದಲ್ಲಿ. ಅವನು ಯದ್ವಾ ತದ್ವಾ ಕೋಪಕ್ಕೆ ಓಡಾಡ್ಬಿಟ್ನಲ್ಲ, ಅವ್ರ ಶರೀರ ಎಲ್ಲ ಕುಳ್ಳಗಾಗೋಯ್ತು, ಇಷ್ಟೇ ಇಷ್ಟಾಗೋಯ್ತು, ಹೆಬ್ಬೆರಳಿನ ಗಾತ್ರ ಬಂದ್ಬಿಡ್ತು. ಅವರೆಲ್ಲಾರು ಹತ್ಕೊಂಡು ಅಪ್ಪನ ಹತ್ರ ಹೋಗ್ತಾರೆ, ಅಪ್ಪ ಅಂತ ಹತ್ಕೊಂಡು ಹೋಗ್ತಾರೆ. ರಾಜ ಎಲ್ಲೋ ನನ್ನ ಮಕ್ಕಳು ಅಳ್ತಾ ಇದಾರಲ್ಲ, ಎಲ್ಲಿ? ಅಪ್ಪ ಇಲ್ಲಪ್ಪ, ಅಪ್ಪ ಇಲ್ಲಪ್ಪ ಅಂದ್. ರಾಜ ನೋಡ್ತಾನೆ, ಅವ್ರು ನೂರು ಜನ ಹೆಣ್ಮಕ್ಳು ಹೆಬ್ಬೆಟ್ಟಿನ ಗಾತ್ರದ ಪುಟ್ಟು ಗೊಂಬೆಗಳ ತರ ಆಗೋಗಿದ್ದಾರೆ. ಅಯ್ಯೋ, ನಿಮ್ಗೆ ಯಾಕೆ ಈ ಗತಿ ಬಂತು ಅಂತ ವಾ ಇದು ರಾಜ ಕೇಳಿದಾಗ, ಕುಶನಾಭ ಕೇಳಿದಾಗ ಅದಕ್ಕೆ ಅವರೆಲ್ಲ ಹೇಳ್ತಾರೆ, ವಾಯುದೇವ ಬಂದು ಮದ್ವೆ ಮಾಡ್ಕೊ ಅಂತ ಹೇಳ್ದ, ನಾವು ಅಪ್ಪ ಒಪ್ಪಿದ್ರೆ ಮಾತ್ರ ನಾವು ಮದ್ವೆ ಮಾಡ್ಕೊಳ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತಂದ್ವಿ. ಕೋಪ ಬಂದ್ಬಿಡ್ತು, ನಮ್ ದೇಹದ ಒಳಗಡೆ ಯದ್ವಾ ತದ್ವಾ ಓಡಾಡ್ಬಿಟ್ಟ, ಅದಕ್ಕೆ ನಮ್ಗೆ ಈ ತರ ಕುಳ್ಳು ಶರೀರ ಬಂದ್ಬಿಟ್ಟಿದೆ, ಅಪ್ಪ ಹೆಂಗಾದ್ರೂ ಕಾಪಾಡಪ್ಪ ಅಂತ. ರಾಜನಿಗೆ ತುಂಬಾ ನೋವಾಯ್ತು. ಅಯ್ಯೋ ಪಾಪ, ನನ್ ಮಕ್ಕಳಿಗೆ ನನ್ ಮೇಲೆ ಎಷ್ಟು ಪ್ರೀತಿ, ಎಷ್ಟು ಗೌರವ, ನನ್ನಿಂದಾಗಿ ನನ್ನ ಮಕ್ಕಳಿಗೆ ಎಷ್ಟೊಂದ್ ತೊಂದರೆ ಬಂದ್ಬಿಡ್ತು, ಅದಕ್ಕೆ ಏನಾರೊಂದು ಪರಿಹಾರ ಮಾಡ್ಬೇಕಲ್ಲ ಅಂತ ಹೇಳಿ ತನ್ನ ಆಸ್ಥಾನದಲ್ಲಿರೋ ಋಷಿಮುನಿಗಳನ್ನೆಲ್ಲ ಕರೆಸ್ದ ರಾಜ. ಕರೆಸಿ ಕೇಳ್ದ, ನನ್ನ ಮಕ್ಕಳಿಗೆ ಈ ತರ ಆಗೋಗಿದೆ, ಏನ್ ಮಾಡ್ಬೇಕು ಅಂತ. ಅದಕ್ಕೆ ಆ ಬ್ರಾಹ್ಮಣರೆಲ್ಲ ಸೇರ್ಕೊಂಡು ಹೇಳಿದ್ರು, ಚೂಲಿ ಅಂತ ಒಬ್ಬ ಋಷಿ ಇದ್ದಾನೆ. ಏನ್ ಹೇಳಿ? ಚೂಲಿ ಅಂತ ಒಬ್ಬ ಋಷಿ ಇದ್ದಾನೆ. ಆ ಋಷಿಯ ಮಗ ಬ್ರಹ್ಮದತ್ತ ಅಂತ. ಆ ಋಷಿಯ ಮಗ ಯಾರು? ಬ್ರಹ್ಮದತ್ತ ಅಂತ. ಒಳ್ಳೆ ತಪಸ್ವಿ. ಆ ಬ್ರಹ್ಮದತ್ತನಿಗೆ ನೀನ್ ನೂರೂ ಜನ ಮಕ್ಕಳಿಗೆ ಮದುವೆ ಮಾಡಿಕೊಡು, ಅವನ ತಪಸ್ಸಿನ ಪ್ರಭಾವದಿಂದ ಅವ್ರಿಗೆ ಮತ್ತೆ ಮೊದಲಿನ ಥರ ಆಗ್ತಾರೆ ಅಂತ. ಅದಕ್ಕೆ ಅವನು ಕುಶನಾಭ ತನ್ನ ನೂರೂ ಜನ ಮಕ್ಕಳನ್ನ ಆ ಬ್ರಹ್ಮದತ್ತನಿಗೆ ಹೋಗಿ ಮದುವೆ ಮಾಡ್ಕೊಡ್ತಾನೆ. ಅವನು ಒಬ್ಬೊಬ್ಬ ಹೆಣ್ಮಗಳು ಕೈ ಹಿಡಿದು ಕೂಡ್ಲೆ ತಕ್ಷಣ ಅವ್ರಿಗೆ ಮೊದಲಿನ ರೂಪ ಬಂದ್ಬಿಡ್ತು, ಮತ್ತೆ ಯಥಾ ಪ್ರಕಾರ ಸುಂದರಿಯರಾಗೋಗ್ತಾ ಇದ್ರು. ಹೀಗೆ ನೂರೂ ಜನರನ್ನ ಅವನೊಬ್ಬನೇ ಮದ್ವೆ ಮಾಡ್ಕೊಳ್ತಾನೆ. ಆಮೇಲೆ ತಕ್ಷಣ ವಾಯುದೇವ ಅವ್ರ ಕಣ್ಮುಂದೆ ಕಾಣಿಸ್ಕೊಂತಾನೆ.
ನನಗೆ ನಿಮ್ ಯಾರ ಅಗತ್ಯನೂ ಇಲ್ಲ. ಯಾಕೆಂದ್ರೆ ಸ್ವರ್ಗದಲ್ಲಿ ಅಪ್ಸರಾ ಸ್ತ್ರೀಯರಿದ್ದಾರೆ, ನಿಮ್ಗಿಂತ ಸುಂದರಿಯರಿದ್ದಾರೆ ಸ್ವರ್ಗದಲ್ಲಿರೋ ಸ್ತ್ರೀಯರು. ನನಗ್ಯಾಕೆ ನೀವು ಬೇಕು? ನಿಮ್ ನಿಮ್ಮನ್ ಪರೀಕ್ಷೆ ಮಾಡದೆ, ಅಪ್ಪನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀರಾ ಅಂತ ಪರೀಕ್ಷೆ ಮಾಡಿದೆ ಅಷ್ಟೇ.
ಪರೀಕ್ಷೆ ಮಾಡೋದು.
ಒಳ್ಳೇದಾಗ್ಲಿ ನಿಮ್ಗೆ, ನನಗೆ ತುಂಬಾ ಸಂತೋಷ ಆಯ್ತು. ನಿಮ್ಮ ಮೇಲೆ ನನಗೇನು ಕೋಪ ಇಲ್ಲ. ಇದೇ ತರ ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇಟ್ಕೊಂಡಿರ್ಬೇಕು ಅಂತ ಹೇಳಿ ಅವರೆಲ್ಲರನ್ನೂ ಸುಖವಾಗಿರಿ. ಈಗ ಏನೇ ಬ್ರಹ್ಮದತ್ತನ್ ಮದುವೆ ಆದ್ರೂ ಕೂಡ ವಾಯುದೇವ ಸರಿಗ್ ಓಡಾಡದೆ ಹೋದ್ರೆ ಅವ್ರ ಶರೀರ ಹೀಗೆ ಇರುತ್ತೆ ಮತ್ತೆ ಯಥಾ ಪ್ರಕಾರ. ಆದ್ರೆ ಅವನು ಬೇಕಂತ ಪರೀಕ್ಷೆ ಮಾಡಿದ್ದು, ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಅವನು ತನ್ನ ಲೋಕಕ್ಕೆ ತಾನು ಹೋದ. ಇದ್ರಿಂದ ಏನ್ ಗೊತ್ತಾಗತ್ತಪ್ಪ ಅಂದ್ರೆ, ಹೆಣ್ಮಕ್ಳು ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಬೇಕು. ಅಪ್ಪ ಅಮ್ಮನಿಗೆ ಸಾಮಾನ್ಯವಾಗಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಪ್ಪ ಅಮ್ಮಂದ್ರು ತಮ್ಮ ಮಕ್ಳಿಗೆ ಒಳ್ಳೇದಾಗ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಎಷ್ಟು? ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಮ್ಮ ಮಕ್ಳಿಗೆ ಒಳ್ಳೇದಾಗ್ಬೇಕು ಅಂತಾನೆ ನೋಡ್ತಾರೆ. ಅವ್ರೆಷ್ಟೇ ಪ್ರಯತ್ನ ಪಟ್ಟು ಒಳ್ಳೆ ಹುಡುಗಂಗ್ ಕೊಟ್ಟು ಮದ್ವೆ ಮಾಡಿದ್ರು ಕೂಡ ಕೆಲವೊಮ್ಮೆ ಗೊತ್ತಾಗಲ್ಲ, ಆ ಹುಡುಗ ಕೆಟ್ಟವನಾದ್ರೆ ಏನು ಮಾಡಕ್ಕಾಗಲ್ಲ. ಒಂದ್ ವೇಳೆ ಆ ಹುಡುಗ ಕೆಟ್ಟವನಾಗಿದ್ದು ಮಕ್ಳ ಜೀವನ ಹಾಳಾದ್ರೆ ತಂದೆ ತಾಯಿಗಳೇ ಸರಿ ಮಾಡ್ತಾರೆ, ಅಯ್ಯೋ ನಮ್ಮಿಂದ ಮಕ್ಳ ಜೀವನ ಹಾಳಾಯ್ತಲ್ಲ ಅಂತ. ಆದ್ರೆ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲದೆ ನಾವು ಯಾರ್ಯಾರನ್ನೋ ನಂಬ್ಕೊಂಡು ಮೋಸದ ಮಾತುಗಳಿಗೆ ಒಳಗಾಗಿ ಯಾರ್ಯಾರ್ದೋ ಜೊತೆ ಮದ್ವೆ ಮಾಡ್ಕೊಂಬಿಟ್ರೆ ಈಗಿನ ಕಾಲದಲ್ಲಿ ಅವ್ರು ಏನ್ ಮಾಡ್ತಾರೆ, ನಮ್ಮನ್ನ ಆ ದುಷ್ಟ ಅವ್ರು ಏನಾರು ಕೆಟ್ಟವ್ರಾಗೋದ್ರೆ ಆಲ್ಮೋಸ್ಟ್ ಕೆಟ್ಟವ್ರು ಇರ್ತಾರೆ. ಯಾರೋ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆದ್ರು, ಯಾರೋ ವಾಟ್ಸಾಪಲ್ಲಿ ಫ್ರೆಂಡ್ ಆದ್ರು, ಅವನೇನೋ ಮರಳು ಮರಳು ಮಾತಾಡ್ದ, ಒಳ್ಳೆಯವನು ಅಂತ ತೋರಿಸ್ಕೊಂಡ ಅನ್ಕೊಂಡು ಅವನ ಹಿಂದೆ ಹೊಟ್ಟೋದ್ರೆ, ಅವನು ಕೆಟ್ಟವನಾದ್ರೆ ಅವನೇನ್ ಮಾಡ್ತಾನೆ, ಅದ್ ಪೇಪರಲ್ಲೆಲ್ಲ ಬಂದಿದ್ಯಲ್ಲ, ಅವನೇನ್ ಮಾಡ್ತಾನೆ, ಹೆಣ್ಮಕ್ಳನ್ನ ಕೊಂದು ಪೀಸ್ ಪೀಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತಾನೆ. ಆಗ ಕಾಪಾಡಕ್ಕೆ ಅಪ್ಪ ಅಮ್ಮ ಜೊತೆಗಿರೋದೇ ಇಲ್ಲ. ಯಾಕೆಂದ್ರೆ ಅಪ್ಪ ಅಮ್ಮನ್ಗೆ ನಾವೆಲ್ಲಿದ್ದೀವಿ ಅಂತಾನೆ ಗೊತ್ತಿಲ್ವಲ್ಲ. ತಮ್ಮ ಮಕ್ಳು ಎಲ್ಲಿದ್ದಾರೆ ಅಂತ ಗೊತ್ತಾದ್ರೆ ಬಂದ್ ಕಾಪಾಡ್ತಾರಪ್ಪ, ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗದೆ ಹೋದ್ರೆ ಕಾಪಾಡೋದು ಹೇಗೆ? ಅದಕ್ಕೆ ಈ ಕಥೆ ಏನ್ ಹೇಳತ್ತೆ ಅಂತಂದ್ರೆ, ಅಪ್ಪ ಅಮ್ಮ ಹಿರಿಯರ ಮಕ್ಕಳು ಹಿರಿಯರ ಮಾತು ಕೇಳಬೇಕು, ಅಪ್ಪ ಅಮ್ಮನ ಒಳ್ಳೆ ಮಾತನ್ನ ಕೇಳಬೇಕು. ಆ ನೂರೂ ಜನ ಮಕ್ಕಳು ಅಪ್ಪ ಅನ್ನೋ ಮಾತು ಕೇಳಿದ್ರು, ಅದರಿಂದ ಮುಂದೆ ಒಳ್ಳೇದಾಯ್ತು ಅಂತ. ಅದಕ್ಕೆ ರಾಮಾಯಣ ಮಹಾಭಾರತ ಕಥೆಗಳನ್ನ ಯಾಕೆ ಕೇಳಬೇಕು ಅಂತಂದ್ರೆ, ನಾವು ಹೇಗಿರ್ಬೇಕಪ್ಪ ಜೀವನದಲ್ಲಿ, ಅಪ್ಪ ಅಮ್ಮ ಒಳ್ಳೆಯವರು, ಅವ್ರ ಮಾತು ಕೇಳಬೇಕು ಅಂತ ಗೊತ್ತಾಗತ್ತೆ, ಇಲ್ಲ ಅಂದ್ರೆ ಗೊತ್ತೇ ಆಗಲ್ಲ. ಹ್ಮ್ ಶ್ರೀಕೃಷ್ಣಾರ್ಪಣಮಸ್ತು.